ಇವತ್ತು ನಿಮ್ಗೆಲ್ಲ ಗೊತ್ತಿರುವಂತೆ ರಾಮನಗರದಲ್ಲಿ ಒಬ್ಬ ಟೀಚರ್ನ ಹಾಲು ಚೆಲ್ತು ಅಂತೇಳಿ ಸ್ಟೂಡೆಂಟ್ ಕೈನಲ್ಲಿ ಕ್ಲೀನ್ ಮಾಡಿಸ್ತಾ ಇದ್ರು ಅಂತೇಳಿ ಸಸ್ಪೆಂಡ್ ಮಾಡಿದ್ದಾರೆ. ಅದನ್ನ ಈಗ ವಿಡ್ರಾನು ಕೂಡ ಮಾಡ್ಕೊಂಡಿದ್ದಾರೆ, ಒಪ್ಕೊಳ್ತೀನಿ. ಆದ್ರೆ ಈ ರಿಸಲ್ಟ್ ಕೊಟ್ಟಿಲ್ಲ ಅಂತೇಳಿ ಎಲ್ಲರೂ ಕೂಡ ಸಸ್ಪೆಂಡ್ ಮಾಡಿ ಇದನ್ನ ನೋಟಿಸ್ ಕೊಟ್ಟು ಎಲ್ಲವೂ ಕೂಡ ಮಾಡ್ತಿದ್ದಾರೆ. ನಿಮಗೆ ಗೊತ್ತು ಎಷ್ಟು ಟೀಚರ್ ಹುದ್ದೆಗಳು ಖಾಲಿ ಇದಾವೆ ಎಂಟೈರ್ ಸ್ಟೇಟ್ ಅಲ್ಲಿ ಮತ್ತೆ ರಾಮನಗರದಲ್ಲಿ. ಅದಕ್ಕೆ ಇವರು ಪಾಠ ಮಾಡ್ಲಿಕ್ಕೆ ಟೀಚರ್ಗಳನ್ನ ಕೊಡೋದ್ ಬಿಟ್ಟು ಅಲ್ಲೇನಿದೆ ಶಾಲೆಯಲ್ಲಿ ಸಮಸ್ಯೆನ ಬಗೆಹರಿಸೋದ್ ಬಿಟ್ಟು ಸುಮ್ಮನೆ ಶಿಸ್ತು ಕ್ರಮ ಶಿಸ್ತು ಕ್ರಮ ಅಂತಂದ್ರೆ ಆಗೋದಿಲ್ಲ. ಯಾಕೆಂತಂದ್ರೆ ಎಲ್ಲಾ ಮಕ್ಕಳ ಐ ಕ್ಯೂನು ಕೂಡ ಒಂದೇ ತರ ಇರೋದಿಲ್ಲ, ಒಂದೇ ತರ ಎಲ್ಲರೂ ಒಂದೇ ತರ ಪರ್ಸೆಂಟೇಜು ತೆಗಿಯಕ್ಕಾಗಲ್ಲ, ಯಾರು ತೆಗಿಯಕ್ಕಾಗಲ್ಲ. ಹಾಗಾಗಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಈ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ಳೋದ್ರ ಬದಲು ಒಳ್ಳೆಯ ಕಾರ್ಯಕ್ರಮ ಹಾಕೊಂಡು ಪ್ರತಿ ಶಾಲೆಲಿರ್ತಕ್ಕಂಥ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಕೊಳ್ಳಿ. ಟೀಚರ್ಗಳನ್ನ ಪಾಠ ಮಾಡೋದಕ್ಕೆ ಕೊಠಡಿಗೆ ಬಿಡಿ, ನಂತರದಲ್ಲಿ ಏನ್ ಬೇಕಾದ್ರೂ ಕೆಲಸ ಮಾಡ್ಲಿ. ಇವತ್ತಿನ ಏನಾಗದೆ ಬರೋದು, ಮಾತ್ರೆ ಕೊಡ್ಬೇಕು, ಮೊಟ್ಟೆ ಕೊಡ್ಬೇಕು, ಊಟ ಮಾಡಿಸ್ಬೇಕು, ಇವೆಲ್ಲವೂ ಕೂಡ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರವನ್ನು ಕೊಡ್ಬೇಕು ಸರ್ಕಾರ ಮಾಡೋದು. ಇದೆಲ್ಲವೂ ಕೂಡ ಇವರೇ ನಿರ್ವಹಣೆ ಮಾಡ್ತಾರೆ. ಇದಲ್ದೇ ಮಾಹಿತಿಗಳನ್ನ ಪದೇ ಪದೇ ಜಿಲ್ಲಾ ಪಂಚಾಯತ್ ಕೇಳ್ತಾರೆ, ಡಿಪಾರ್ಟ್ಮೆಂಟ್ ಕೇಳ್ತಾರೆ. ಇದನ್ನ ಪ್ರತಿ ದಿವಸ ಅಪ್ಲೋಡ್ ಮಾಡ್ಬೇಕು. ಟೀಚರ್ಗಳು ಪಾಠ ಮಾಡೋದ್ ಬಿಟ್ಬಿಟ್ಟು ಮೊಟ್ಟೆನ ಎಷ್ಟ್ ಮಕ್ಕಳು ಕೊಟ್ವಿ, ಎಷ್ಟು ಗ್ರಾಮ್ ಇತ್ತು, ಎಷ್ಟು ತಿಂದ್ರು ಬಿಟ್ಟು ಅದನ್ನ ಎಂಟ್ರಿ ಮಾಡಕ್ ಎಷ್ಟು ಟೈಮ್ ಬೇಕು? ಪಾಠ ಮಾಡೋದು ನಾನು ನಿಮ್ಗೆ ಒಂದು ಒಂದು ಉದಾಹರಣೆ ಅಷ್ಟೇ ಕೊಡ್ತಾ ಇದ್ದೀನಿ. ಈ ಎಲ್ಲಾ ಪ್ರೋಗ್ರಾಮ್ ಕೂಡ ಟೀಚರೇ ಮಾಡ್ಬೇಕು, ಪಾಠನೂ ಮಾಡ್ಬೇಕು. ಅಂದ್ಮೇಲೆ ಹೆಂಗ್ ಬರುತ್ತೆ ರಿಸಲ್ಟು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಒತ್ತಾಯ ಮಾಡ್ತೀನಿ, ಇದನ್ನೆಲ್ಲವೂ ಕೂಡ ಔಟ್ಸೋರ್ಸಿಂಗ್ ಮಾಡಿ ಟೀಚರ್ಗಳನ್ನ ಇದನ್ನೆಲ್ಲ ಮುಕ್ತಗೊಳಿಸ್ಬಿಟ್ಟು ಪಾಠ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಮಿಕ್ಕಾಂದ್ ಏನ್ ದಿವಸ ಫಿಕ್ಸ್ ಮಾಡಿ ನೀವು ಸರ್ಕಾರದಿಂದ ಏನ್ ಮಾಡ್ತೀರೋ ಅದು ತಮಗ್ ಸೇರಿದ್ದು. ಈಗ ಮಕ್ಕಳು ಕಸ ಗುಡಿಸ್ಬಾರ್ದು ಅಂತಂದ್ರೆ ಯಾರು ಗುಡಿಸ್ಬೇಕು ಅದು ತೀರ್ಮಾನ ಮಾಡ್ಬೇಕಲ್ಲ. ಸ್ವಚ್ಛ ಮಾಡ್ಕೋಬೇಕು ಶಾಲೆ ವಾರ ಆವರಣನ, ಅದ್ ಯಾರು ಮಾಡ್ಬೇಕು ತೀರ್ಮಾನ ಮಾಡಿ. ಅದಕ್ಕೆ ಬೇರೆ ಎಕ್ಸ್ಟ್ರಾ ಸೋರ್ಸಸ್ ಕೊಡಿ. ಇಲ್ಲ ಅಂತಂದ್ರೆ ನೆಗೆಟಿವ್ ಮೆಸೇಜ್ ಇದು. ಒಬ್ಬ ಹೆಡ್ ಮಾಸ್ಟರ್ ಆದವನು ಟಾಯ್ಲೆಟ್ ತೊಳೆಯೋದು, ಮಾಸ್ಟರ್ ಆದವನು ಕಸ ಗುಡಿಸ್ಕೊಂಡಿರ್ತಾನೆ ಅಂತಂದ್ರೆ ಇದ್ದೇ ಬರೀ ಈ ಎಕ್ಸ್ಟ್ರಾ ಕೆಲ್ಸಗಳು ಮಾಡ್ಕೊಂಡು ಪಾಠ ಮಾಡಿದ್ರೆ ಟೈಮ್ ಸಿಗೋದಿಲ್ಲ. ಸರ್ಕಾರದಲ್ಲೂ ಕೂಡ ನಾನು ಮೊನ್ನೆ ನಾನು ಇಲ್ಲಿ ಬಂದಾಗಲೇ ಮೊನ್ನೆ ಮಂತ್ರಿಗಳಿಗೆ ಹೇಳಿದೆ, ನಿಮ್ಗೆಲ್ಲ ಬಂದಿದ್ರಿ ಅಂತ ಅನ್ಕೋತೀನಿ. ನಾನು ಎಲ್ಲಿ ಜಾಲಮಂಗಲದಲ್ಲಿ ನಾನು ಓಪನ್ ಆಗಿ ಸ್ಟೇಜ್ ಅಲ್ಲೇ ಹೇಳಿದ್ದೀನಿ ನಾನು ಇದನ್ನ. ಆ ಯಾವ ಮಕ್ಕಳು ವಿರೋಧ ಮಾಡ್ತಾ ಇಲ್ಲ, ಯಾವ ಪೇರೆಂಟ್ಸ್ ವಿರೋಧ ಮಾಡ್ತಾ ಇಲ್ಲ ಸರ್. ಅವ್ರ ನಾ ಈಗ ನಾವೆಲ್ಲ ಚಿಕ್ಕದ್ರಿಂದ ನಿಮಗೂ ಗೊತ್ತು, ನೀವು ಮಾಡಿರ್ಬೋದು, ನಾನಂತೂ ಮಾಡಿದ್ದೀನಿ. ಪ್ರೈಮರಿ ಸ್ಕೂಲಲ್ಲೇ ನಾವು ನಮ್ಮ ಇದನ್ನ ರೂಮ್ನ ನಾವೇ ಇದ್ ಮಾಡ್ಕೊತಿದ್ದೋ, ಹೊರಗಡೆ ನೀರು ನಾವೇ ಹಾಕ್ತಿದ್ದೋ. ಹೈಸ್ಕೂಲಲ್ಲೂ ಹಂಗೆ ಮಾಡ್ತಿದ್ದೋ, ಪ್ರೈ ಹೈಯರ್ ಪ್ರೈಮರಿಲೂ ಹಂಗೆ ಮಾಡ್ತಿದ್ದೋ. ಈಗೇನಾಗಿದೆ, ಈ ಮಕ್ಕಳ ಕೈಲಿ ಮಾಡಿಸ್ಬೇಡಿ ಮಾಡಿಸ್ಬೇಡಿ ಅಂತ ಅಂದ್ಬಿಟ್ಟು ಏನಾಗಿದೆ, ಎಲ್ಲ ಟೀಚರ್ಗಳೇ ಮಾಡ್ಬೇಕು. ಇಲ್ಲ ಅಂತಂದ್ರೆ ಯಾರೋ ಒಂದು ವಿಡಿಯೋ ಮಾಡ್ಬಿಡ್ತಾರೆ, ಆಗದೆ ಇರೋರು ಯಾರೋ ಒಂದು ಫೋಟೋ ಹಾಕ್ಬಿಡ್ತಾರೆ. ಅದ್ ಹಾಕ್ಬಿಟ್ಟು ಏನಾಗ್ತದೆ, ಟೀಚರ್ಗಳು ತೊಂದರೆ ಆಗ್ತದೆ. ಸೊ ನಿಮಗೆ ಗೊತ್ತು, ಒಂದು ಅರವತ್ತು ಸಾವಿರ ಶಾಲೆಗಳು ಇರ್ಬೇಕು, ಶಾಲೆ ಕಾಲೇಜುಗಳು ಅರವತ್ತು ಎಪ್ಪತ್ತು ಸಾವಿರ ಇದಾವೆ. ಎಲ್ಲಿ ಡಿಗ್ರಿ ಯಾವ ಸರ್ಕಾರ ಕೊಡಕ್ಕಾಗುತ್ತೆ?
ಎಲ್ಲ ಕೊಡಕ್ಕಾಗುತ್ತಾ? ಪರಿಹಾರ ಏನಿಲ್ಲ. ನಾನು ಹೇಳೋದು ಟಾಯ್ಲೆಟ್ಸ್ ಅನ್ನ ತೊಳೆಯೋದು, ಕ್ಲೀನ್ ಮಾಡೋದ್ ಬಿಟ್ಟು ಮಿಕ್ಕದೆಲ್ಲ ಮಕ್ಕಳೇ ಮಾಡ್ಕೊಳ್ಳೋ ತರ ಮಾಡ್ಬೇಕು. Students higher primary, higher high school ಅವರೆಲ್ಲ ಇರ್ತಾರೆ, ಅವ್ರ ರೊಟೇಷನ್ ಬೇಸಿಸ್ ಮಾಡ್ಕೋತಾರೆ. ಅದನ್ನ ಮಾಡ್ಸಕ್ಕೆ ಕಾನೂನುಬದ್ಧಗೊಳಿಸ್ಬೇಕು. ಅದು ಅಲ್ಲಿ ಏನ್ ಈಗ ನನ್ನನ್ನ ನಾನು ನಂದನ್ನ ನಾನು ಕ್ಲೀನ್ ಮಾಡ್ಕೊಳ್ಳಕ್ಕೆ ಯಾರ್ದೇನು ಅಲ್ವಾ? ಈಗ ನೀವೇ ಯೋಚನೆ ಮಾಡಿ. ಈಗ ಅವ್ನ ಮಗು ಟಾಯ್ಲೆಟ್ ಹೋಗ್ತಾರೆ, ನಾಲ್ಕನೇ ಕ್ಲಾಸು ಮೈನರು ಟಾಯ್ಲೆಟ್ ಮಾಡ್ತದೆ, ನೀರ್ ಹಾಕ್ತಾ ಬರ್ತು, ಯಾರು ನೀರ್ ಹಾಕ್ಬೇಕು? ನೀರ್ ಹಾಕ್ಬೇಕಾ ಬೇಡವಾ? ಅಥವಾ ಮಗು ನೀರ್ ಹಾಕ್ತದೆ ಅಂತ ಕೇಳಿ ಅದೇನೆ ಯಾರೋ ಒಂದ್ ಫೋಟೋ ಹೊಡೆದ್ಬಿಡ್ತಾರೆ ಅದನ್ನ. ಆ ಮಗುದೇನ್ ತಪ್ಪಿಲ್ಲ, ಮಗು ನೀರ್ ಹಾಕ್ತದೆ, ಅದೇ ಒಂದ್ ಫೋಟೋ ಹೊಡೆದು ಹಾಕ್ಬಿಡ್ತಾರೆ. ಇವೆಲ್ಲವೂ ಕೂಡ ನಿಲ್ಬೇಕು. ಈ ತರ ಪ್ರತಿ ಮಕ್ಕಳು ಹೋದಾಗ ನಿಮಗೆ ಗೊತ್ತು. ಈಗ ಒಂದ್ಸಲಿ ನೀವು ಔಟ್ಸೋರ್ಸಿಂಗ್ ಮಾಡಿದ್ರು ಅನ್ಕೊಳ್ಳಿ, ಇನ್ನೂರು ಇನ್ನೂರು ಮಕ್ಕಳು ಮುನ್ನೂರು ಮಕ್ಳು ಇರ್ತಾರೆ. ಅಲ್ಲೇನಾಗ್ತದೆ, ಟಾಯ್ಲೆಟ್ ಬೆಳಗ್ಗೆ ತೊಳೆದೋಗ್ಬಿಟ್ರೆ ಯೂಸೇ ಮಾಡಕ್ಕಾಗಲ್ಲ. ಎಷ್ಟೋ ಸ್ಕೂಲ್ಗಳಲ್ಲಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹೆಣ್ಣು ಮಕ್ಕಳುಗಳು ನೀರನ್ನೇ ಕುಡಿತಾ ಇಲ್ಲ. ಯಾಕೆ ಅಂದ್ರೆ ಟಾಯ್ಲೆಟ್ ಹೋಗ್ಬೇಕು, ಇದು ರೆಸ್ಟ್ ರೂಮ್ ಹೋಗ್ಬೇಕಾಗ್ತದೆ. ಏನು ಮೆಸೇಜ್ ಹೋಗಲ್ಲ, ಕರೆಕ್ಟ್ ಮೆಸೇಜ್ ಹೋಗುತ್ತೆ. ಅಧಿಕಾರಿಗಳು ನಿಮ್ಮ ನಮ್ಮನ್ ತಿವಿಯೋದ್ ಬಿಟ್ಟು ಮೇಷ್ಟ್ರು ತಿವಿಯೋದ್ ಬದಲು ಮೇಲ್ಗಡೆ ಮಾಡ್ಲಿ ಸರ್. ಸರಿ ಸರ್, ಇವ್ರ ಸರ್ಕಾರ ಅಂದ್ರೆ ಯಾರು? ಇವರೇ ತಾನೆ. ನಮ್ದೇ ಮಂತ್ರಿಗಳಿಗೆ ಓಪನ್ ಆಗಿ ಹೇಳಿದ್ದೀನಿ ನಾನು. ನಾನು ಹೇಳು, ಜಿಲ್ಲೆಯ ಅಧಿಕಾರಿಗಳು ಆದಂತವ್ರು ಅದನ್ನ ಮಾಡೋ ಪರಿಹಾರೋಪಾಯಗಳು ಏನಿರ್ತವೆ ಪರಿಹಾರ ಮಾಡ್ಲಿಕ್ಕೆ ಅದನ್ನ ಕಂಡುಹಿಡಿದು ಇಂಪ್ಲಿಮೆಂಟ್ ಮಾಡ್ಬೇಕು. ಈಗ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ಮಾತಾಡಿದ್ದೇನೆ, ಮೊನ್ನೆ ಮಂತ್ರಿಗಳು ಇಲ್ಲಿ ಬಂದಾಗಲೂ ಕೂಡ ಮಾತಾಡಿದ್ರು. ಒಂದು ಸ್ಪಷ್ಟವಾದಂತ ಒಂದು ನಿರ್ದೇಶನ ಕೊಡಿ ನೀವು ಸುತ್ತೋಲೆ ಮುಖಾಂತರ ಹೇಳಿದ್ದೀನಿ ನಾನು. ಇವತ್ತು ನಾಳೆ ಬರ್ಬೋದು ಅನ್ಕೋತೀನಿ. ನಿನ್ನೆ ಎಫ್ ಡಿ ಸೆಕ್ರೆಟರಿ ಅವ್ರ ಹತ್ರನೂ ಕೂಡ ಮುಕ್ಕಾಲು ಗಂಟೆ ಡಿಸ್ಕಸ್ ಮಾಡಿದ್ದೀನಿ, ಇದು ಹೆಂಗ್ ಪರಿಹಾರ ಮಾಡಬಹುದು ಅಂತ. ಇದು ನಿಮ್ಗೆ ಗೊತ್ತು, ದುಡ್ಡು ಕೊಡ್ತೀವಿ ಅಂತಾರೆ. ನಿಮ್ಮೂರಿನ ಸ್ಕೂಲ್ ದುಡ್ಡು ಕೊಟ್ರೆ ಹೆಣ್ಮಕ್ಳಿಗೆ ಅಲ್ಲಿ ಟಾಯ್ಲೆಟ್ ಒಳಗೆ ಯಾರು ಬರಲ್ಲ ಬರಲ್ಲ ಪ್ರಾಕ್ಟಿಕಲ್ ಇದು. ಅದ್ ನಾನೇನ್ ಹೇಳಿದ್ದೀನಿ ಅವ್ರಿಗೆ, ನೀವು ಯಾವ್ದಾದ್ರು ಕೂಡ ಔಟ್ ಸೋರ್ಸಿಂಗ್ ಮಾಡಿಸಿ, ಯಾವ್ದೋ ಕಂಪನಿಗಳಿಗೆ ಈ ತರ ಒಂದ್ ಐವತ್ತು ಸ್ಕೂಲ್ಗಳು ಇಪ್ಪತ್ತೈದು ಸ್ಕೂಲ್ ಕೊಡಿ, ಅವರು ಮಿನಿಮಮ್ ಸ್ಕೇಲ್ ಅನ್ನ ಅವ್ರು ಫಿಕ್ಸ್ ಮಾಡಿ ಅವರು ಕ್ಲೀನ್ ಮಾಡ್ಕೊಂಡು ಹೋಗೋ ತರ ಮಾಡಿ ಅಂತ ಹೇಳಿದ್ರು. ಅದರ್ವೈಸ್ ಒಂದೊಂದು ನಾವು ದುಡ್ಡು ಕೊಡ್ತೀವಿ ನಾಲ್ಕು ನಾಲ್ಕು ಸಾವಿರ ಅಂತಂದ್ರೆ ಎಲ್ಲೂ ಬರಲ್ಲ. ನಿಮಗೆ ಗೊತ್ತು, ನಾಲ್ಕು ಸಾವಿರಕ್ಕೆ ಯಾರು ಬಂದ್ ಬರ್ತಾರೆ? ಇವತ್ತು ಹಳ್ಳಿಗಳ ಕಡೆ ಯಾರು ಟಾಯ್ಲೆಟ್ ತೊಳೆಯಕ್ ಬರೋದೇ ಇಲ್ಲ. ನಾ ನಾನು ಶಿಕ್ಷಕರಿಗೆ ರಕ್ಷಣೆ ಕೊಡ್ಸ್ತಕ್ಕಂಥ ಕೆಲಸನ ನಾನು, ರಾಮೋಜಿಗೌಡರು, ನಮ್ಮೆಲ್ಲ ಸಂಘಟನೆಗಳು ಕೂಡ ಮಾಡ್ತೀವಿ. ಇಲ್ಲ, ಅದು ಎಲ್ಲಾ ವಸತಿ ಶಾಲೆಗಳು ಅಲ್ಲ, ಕೆಲವೊಂದು ಮಾತ್ರ. ಎಲ್ಲಾ ವಸತಿ ಎಲ್ಲಾ ವಸತಿ ಶಾಲೆಗಳಲ್ಲೂ more than ninety percent ninety five percent ಒಳ್ಳೆ ರಿಸಲ್ಟ್ ಬಂದಿದೆ.
ರಿಸಲ್ಟ್ ಓವರ್ ಇರೋ ಕಡೆ ಎಲ್ಲ ಈ ಕಂಪ್ಲೇಂಟ್ಸ್
ತೊಂಬತ್ತೈದು ಒಳ್ಳೆ ರಿಸಲ್ಟ್ ಬಂದಿದೆ. ಅದರಲ್ಲಿ ಏನಿಲ್ಲ, ಒಳ್ಳೆ ರಿಸಲ್ಟ್ ಬಂದಿದೆ, ಒಳ್ಳೆ ಕ್ವಾಲಿಟಿ ಟೀಚರ್ಸ್ ಇದ್ದಾರೆ, ಮತ್ತೆ ಕ್ವಾಲಿಟಿಯಾಗಿ ನಡೀತಾ ಇದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಅಲ್ಲಿ ಕೆಲವೊಂದು ಈ ಯಾವ್ದು ಎಂತ ಇದು ಶಾಲೆ ಸರ್, ಆದರ್ಶ ಅಲ್ಲ, ಆದರ್ಶ ಅಲ್ಲ, ಮೌಲಾನಾ ಆಜಾದ್ ಯಾವ್ದದು ಅದು ಯಾವ್ದೋ ಒಂದು ಇದ್ರಲ್ಲಿ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ಗೊತ್ತಿದೆ ಹೇಳ್ಬಾರ್ದು.
ಮೌಲಾನಾ ಆಜಾದ್ ಶಾಲೆಗಳು, ಮೊರಾರ್ಜಿ ವಸತಿ ಶಾಲೆಗಳು.
ಅದೊಂದ್ರಲ್ಲಿ ಮಾತ್ರ ಮಕ್ಕಳ ಏನು ಬ್ಯಾಕ್ ಗ್ರೌಂಡ್ ಇದೆ ಅದು ಪೂರ್ ಇತ್ತು. ಹಂಗಾಗಿ ಈ ಸಲ ರಿಸಲ್ಟ್ ಆ ತರ ಬಂದಿದೆ. ಈ ಸಲ ಅದೆಲ್ಲ ಕ್ರಮ ಕೈಗೊಂಡು ಅದನ್ನೆಲ್ಲ ಕೂಡ ಸರಿಪಡಿಸ್ತಕ್ಕಂಥ ಕೆಲಸನ ಸರ್ಕಾರದಲ್ಲಿ ನಾನು ಮಾತಾಡಿದ್ದೀನಿ ನಾನು ಮಾತಾಡಿದ್ದೀನಿ ನಾನು ಮಾತಾಡಿದ್ದೀನಿ ಈ ಸಲ.
ಬಟ್ ಟಿ ಸಿ ತಗೊಂಡೋಗಿದ್ದು ಪ್ರಿನ್ಸಿಪಾಲ್ಗಳೇ ಹೇಳ್ತಿದ್ದಾರೆ.
ಅದನ್ನೆಲ್ಲ ಕೂಡ ರಾಜ್ಯ ಮಟ್ಟದಲ್ಲೇ ಅದನ್ನ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಿ ಮಾಡಿಸ್ತಾ ಇದ್ದೀನಿ.